ಕಲಬುರಗಿ ಜಿಲ್ಲೆಯ ಪಿ.ಡಿ.ಎ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಎಚ್ಕೆಇ ಸಂಸ್ಥೆಯ ನೂತನ ಅಧ್ಯಕ್ಷರಾದ ಸುಶೀಲ್ ನಮೋಶಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಎಚ್ಕೆಇಎಸ್ ಉದ್ಯೋಗ ವೇದಿಕೆ ಅವಕಾಶ ಕಲ್ಪಿಸಿದ್ದು, ಇದರ ಉದ್ಘಾಟನೆಗೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಆಗಮಿಸ್ತಾ ಇದ್ದು, ಕಲಬುರಗಿ ನಗರದ ವಿಜೆ ವುಮೆನ್ಸ್ ಕಾಲೇಜಿನಲ್ಲಿ ಉದ್ಘಾಟಿಸ್ತಾ ಇದ್ದು, ನಮ್ಮ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಬಹಳಷ್ಟು ಇದ್ದು, ಇದರ ನಿವಾರಣೆಗೋಸ್ಕರ ನಮ್ಮ ಯುವಕರಿಗೆ ಉದ್ಯೋಗ ಒದಗಿಸುವ ಉದ್ದೇಶದಿಂದ ಈ ಒಂದು ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಡಾಕ್ಟರ್ ಕಿರಣ್ ದೇಶ್ಮುಖ್, ಕೈಲಾಶ್ ಪಾಟೀಲ್ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದು, ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಬರುವಂತೆ ಎಲ್ಲರಲ್ಲೂ ಕೂಡ ಮನವಿ ಮಾಡಿಕೊಂಡ್ರು. Mallikarjuna Sangolagi, N K S T V four, Kalaburagi.
Chincholi ಅವರು ನಮ್ಮ ಕಾರ್ಯದರ್ಶಿಗಳು ನಮ್ಮ ಜೊತೆಗಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಕಿರಣ್ ಅವರು, ಕಿರಣ್ ದೇಶ್ಮುಖ್ ಅವರು ಆಡಳಿತ ಮಂಡಳಿಯ ಸದಸ್ಯರು ನಮ್ಮ ಜೊತೆಗಿದ್ದಾರೆ. ನಮ್ಮ ಸಾರಿ ನಮ್ಮ ಜಂಟಿ ಕಾರ್ಯದರ್ಶಿಗಳು ಕೈಲಾಶ್ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ಮತ್ತು ನಮ್ಮ ರಾಯಚೂರ ಅಂದ್ರೆ ಪ್ರತಿನಿಧಿಸುವವರು ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ನಿಶಾಂತ್ ಎಲಿ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಸರ್, ನಿಶಾಂತ್ ಎಲಿ ಅವರು ಇನ್ವಿಟೇಷನ್ ಅಚ್ಚಾ, ನಾ ಇರಲಿ ತೊಗೊಂಬ ಸರ್. ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ H K S Udyog, H K E S Udyog ಅಂತ ಅನ್ನುವಂಥ ಒಂದು ಪ್ಲ್ಯಾಟ್ಫಾರ್ಮನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ತಯಾರು ಮಾಡಲಿಕ್ಕೆ ನಾವು ಚುನಾವಣೆ ಸಂದರ್ಭದಲ್ಲೂ ಅದ್ರ ಬಗ್ಗೆ ನಾವು ಘೋಷಣೆ ಮಾಡಿದ್ವಿ. ಈ ಎಚ್ ಕೆ ಎಸ್ ಉದ್ಯೋಗ ಪ್ಲ್ಯಾಟ್ಫಾರ್ಮಿನ ಅಡಿ ಈ ಪ್ಲ್ಯಾಟ್ಫಾರ್ಮನ್ನು ನಾಳೆ ನಾಳೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಸ್ವಲ್ಪ ಹೆಚ್ಚು ಕಡಿಮೆ ಟೈಮ್ ಆಗ್ಬೋದು, ಹತ್ತು ಗಂಟೆ ಹತ್ತು ಹತ್ತುವರೆ ಒಳಗಡೆ ಸನ್ಮಾನ್ಯ ಯಡಿಯೂರಪ್ಪನವರು ಬಿ ಜೆ ಎಮ್ ಎಸ್ ಕಾಲೇಜಿಗೆ ಬರ್ತಾ ಇದ್ದಾರೆ. ಈ ಎಚ್ ಕೆ ಎಸ್ ಉದ್ಯೋಗ ನಾಳೆ ಉದ್ಘಾಟನೆಯನ್ನು ಅವ್ರ ಕೈಯಿಂದ ನಾವು ಮಾಡೋರ್ತೀವಿ ಸರ್. ಒಂದು ನಮ್ಮ ಭಾಗದಲ್ಲಿ ನಿರುದ್ಯೋಗ ಕಂಪ್ಯಾರಿಟಿವ್ಲಿ ಭಾಳ ಜಾಸ್ತಿ ಇದೆ. ಉದ್ಯೋಗ ಅವಕಾಶ ಭಾಳಷ್ಟು ನಮ್ಮ ಗ್ರ್ಯಾಜುಯೇಟ್ಸ್ಗಾಗಲಿ ಅಥವಾ ಅನ್ಟ್ರೇನ್ಡು ಅಥವಾ ಸ್ವಲ್ಪ ಅನ್ಎಜುಕೇಟೆಡ್ ಅವರಿಗೆ ಅವಕಾಶ ಕೊಡುವಂಥದ್ದು ಸ್ವಲ್ಪ ಕಷ್ಟನೇ. ಅವರಿಗೊಂದು ಫೋರಮ್, ಈ ಒಂದು ಪ್ಲ್ಯಾಟ್ಫಾರ್ಮ್ ಮುಖಾಂತರ ಉದ್ಯೋಗ ಎಲ್ಲಿ ಸಿಗುತ್ತೆ, ಉದ್ಯೋಗ ಯಾವ ರೀತಿ ಅದನ್ನು ನಾವು ಪ್ರೊಕ್ಯೂರ್ ಮಾಡ್ಬೋದು, ಅದರ ಒಂದು ದಾರಿ ತೋರಿಸುವಂಥ ಒಂದು ಕೆಲಸ ಈ ಫೋರಮದ ಅಡಿಯಲ್ಲಿ ನಾವು ಮಾಡಲಿಕ್ಕೆ ನಾವು ಆ ಒಂದು ಯೋಜನೆಯನ್ನು ಹಾಕೊಂಡಿದ್ದೇವೆ. ಮೊದಲೇ ಒಂದು ಸಂತೋಷದ ವಿಷಯ ಅಂತಂದರೆ ಈ ಇದರ ಒಂದು ಇದರ ಒಂದು ಮುಖ್ಯ ಉದ್ದೇಶ to provide employment skills to the youths in the region. ಅವರಿಗೆ ಎಂಪ್ಲಾಯ್ಮೆಂಟ್ ಸ್ಕಿಲ್ಗಳು ತರಬೇತಿ ಕೊಡುವಂಥ ಒಂದು ಕೆಲಸನೂ ನಾವು ಮಾಡ್ತಾ ಇದ್ದೇವೆ. ನಾವು ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರಬೇಕು, K G T K G T T I K G T T I Karnataka German
Technical training institute.
Technical training institute ಅಲ್ಲಿ ಒಂದು, ಮತ್ತು ಇನ್ನೊಂದು ಅಂತಂದ್ರೆ G T T T I
G T T C.
G T T T C G T T T C government tool room train training centre, ಅಲ್ಲಿನೂ ಕೂಡ ನಾವು ಈಗಾಗಲೇ ಎಮ್ ಒ ಯು ಮಾಡಿದ್ದೇವೆ.
G T T C. Training.
ಅದೇ ರೀತಿಯ ಎಮ್ ಒ ಯು ಅನ್ನು ನಾವು ಆ, ನಮ್ಮ ಟಾಟಾ ಟೆಕ್ನಾಲಜೀಸ್ I T ಐನಲ್ಲಿ ನಮ್ಮದು ಟ್ರೈನಿಂಗ್ ಇತ್ಯಾದಿ ಕೊಡ್ಲಿಕ್ಕೆ ಏನು ಮಾಡಿದಾರಲ್ಲ, ಆ, ಅವ್ರ ಜೊತೆಗೂ ಟೈಅಪ್ ಮಾಡೋದಿದೆ. ಯಾವುದೋ ಕಾರಣಕ್ಕಾಗ್ಯೂ ಸಹ ಆ ಸಂಬಂಧಪಟ್ಟಂಥ ಅಧಿಕಾರಿಗಳು ಅಲ್ಲಿ ಇರಲಿಲ್ಲ ಅಂತ ಅನ್ನೋ ಕಾರಣಕ್ಕೆ ಅದು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ದೇವೆ. ಆದಷ್ಟು ಬೇಗನೆ ಅಲ್ಲಿ ಕೂಡ ನಾವು ಟೈಅಪ್ ಎಮ್ ಒ ಯು ಮಾಡಿಕೊಂಡು ನಾವು ತರಬೇತಿಯನ್ನು ನಮ್ಮ ಮಕ್ಕಳಿಗೆ ಮತ್ತು ಒಟ್ಟಾರೆ ಅನ್ಎಂಪ್ಲಾಯ್ಡ್ ಯೂತ್ಸ್ಗಳಿಗೆ ಕೊಡುವಂಥ ಒಂದು ಯೋಜನೆ ಇಟ್ಕೊಂಡಿದ್ದೇವೆ. ಒಟ್ಟಾರೆ ಸರ್, ಈ ಭಾಗದಲ್ಲಿ ಆ, ಒಂದು ಅವಕಾಶ, ಅಪಾರ್ಚುನಿಟೀಸ್ ಎಲ್ಲೇ ಇದೆ, ಅದ್ರ ಬಗ್ಗೆ ಆ ತಿಳುವಳಿಕೆಯನ್ನ, ಮಾಹಿತಿಯನ್ನ ಕೊಡುವಂಥ ಒಂದು ಕೇಂದ್ರ ನಾವು ಮಾಡಲಿಕ್ಕೆ ನಾವು ಮುಂದಾಗಿದ್ದೀವಿ. ಆ, ನಮ್ಮ ನಮ್ಮ ಒಬ್ಬರು ಸಾಮ್ರಾಣಿ ಅಂತ ನಮ್ಮ ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್ ಸೆಲ್ ಅವರು ಅದನ್ನ ಆ, ಅವಿನಾಶ್ ಸಾಮ್ರಾಣಿ ಅವರು ಈ ಈ ಒಂದು ಕೆಲಸವನ್ನ ಸುಮಾರು ವರ್ಷದಿಂದ ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್ ಸೆಲ್ನಲ್ಲಿ ಅವರು ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಅವರು ರಿಟೈರ್ ಆಗಿದ್ದಾರೆ. ಅದರ ತಕ್ಷಣ ನಾವು ರಿಟೈರ್ಮೆಂಟ್ ಆದಮೇಲೆ ಈ ಜವಾಬ್ದಾರಿಯನ್ನ ನಾವು ಅವಿನಾಶ್ ಸಾಮ್ರಾಣಿ ಅವರಿಗೆ ಕೊಟ್ಟಿದ್ದೇವೆ. ಸಾಕಷ್ಟು ಅನುಭವ ಇದೆ ಅವರಿಗೆ. ಆ ಒಂದು ಕೆಲಸ ಅವರು ಮಾಡಬೇಕಂತ ನಾನು ಅವ್ರನ್ನ ವಿನಂತಿ ಮಾಡಿದ ತಕ್ಷಣ ತಕ್ಷಣ ಅವರು ಒಪ್ಕೊಂಡು ಈ ಸ್ಥಾನವನ್ನು ಅಲಂಕರಿಸಲು ಒಪ್ಪಿದ್ದಾರೆ. ಸರ್, ಒಟ್ಟಾರೆ ನಿರುದ್ಯೋಗಿ ಯುವಕರಿಗೆ to guide them in a proper way to guide them in a proper way and to some extent, wherever possible, we will find ways to get them trained. ನಾವು ಅವರಿಗೆ ತರಬೇತಿ ಕೊಡುವಂಥ ಒಂದು ಪ್ರಯತ್ನ ಕೂಡ ನಾವು ಮಾಡ್ತೀವಿ. ಬಹಳ ನಮ್ಮದೇ ಆದಂಥ ಒಂದು ತರಬೇತಿ ಕೇಂದ್ರ ನಾವೇ ಸ್ಥಾಪನೆ ಮಾಡ್ಬೇಕಂದ್ರೆ ಅದು ಸ್ವಲ್ಪ ಕಷ್ಟದ ಕೆಲಸ. ಆದರೆ ಈ ಥರದ ಅವಕಾಶ ಎಲ್ಲರ ಇತ್ತು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್, ನಾವು ನಾಳೆ textile park, mega textile park ಬರೋದಿದೆ. ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಬಂದ ತಕ್ಷಣನೇ ಅಲ್ಲಿ ಸಾಕಷ್ಟು ಉದ್ಯೋಗಾವಕಾಶ ಎಲ್ಲರಿಗೆ ಸಿಕ್ಕೇ ಸಿಗುತ್ತೆ. ಆ, ಕೇಂದ್ರ ಸರ್ಕಾರದ, ನಮ್ಮ ಮೋದಿ ಸರ್ಕಾರದ ಒಂದು ಆ, ಆಗಾಗ ಅದ್ರ ಬಗ್ಗೆ ಮಾತನಾಡಿದಾಗ ಕನಿಷ್ಠ ಒಂದು ಲಕ್ಷ ಆ, ಇದು ಅಂದರೆ ಟೆಕ್ಸ್ಟೈಲ್ ಫೀಲ್ಡಲ್ಲಿ ತರಬೇತಿ ಇದ್ದಂಥವ್ರಿಗೆ ಉದ್ಯೋಗ ಅವಕಾಶ ಸಿಗುತ್ತೆ. ಸೊ ಈ ನಿಟ್ಟಿನಲ್ಲಿ ತಮ್ಗೆ ಒಂದು ಹಿಂದೆ ನಡೆದಂಥ ವಿಷಯ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಹಿಂದಿನ S L N engineering college, ಇವತ್ತು ನಾವು ಅದನ್ನು ರಾಯಚೂರಲ್ಲಿ ಅದನ್ನು ಪರಿವರ್ತನೆಗೊಳಿಸಿ ನಾವು ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಅಂತ ನಾವು ಹೆಸರಿಟ್ಟಿದ್ದೆವು. ಅದ್ರ ಅಡಿಯಲ್ಲಿ ನಾವು ಟೆಕ್ಸ್ಟೈಲ್ ಇವರಿಗೆ, ಅಂದ್ರೆ ಎಂಟರ್ಪ್ರಿನರ್ಗಳಿಗೆ, ಟೆಕ್ಸ್ಟೈಲ್ ಫೀಲ್ಡಲ್ಲಿ ಎಂಟರ್ಪ್ರಿನರ್ಗಳಿಗೆ ಕಂಟಿನ್ಯೂಸ್ ಆಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ನಾವು ತರಬೇತಿಯನ್ನು ಕೊಟ್ಟಿದ್ದೆವು. ಆ, ಅಲ್ಲಿ ಅದು ಯಾರ ಜೊತೆಗಿತ್ತದು ಅದು ಒಪ್ಪಂದ ಸರ್? ಅದು ಕರ್ನಾಟಕ ಕರ್ನಾಟಕ ಆ, ಇದು ಜವಳಿ ಖಾತೆ ಇಲಾಖೆ ಅಡಿಯಲ್ಲಿ ಅವರು ನಮ್ಗೆ ಅವಕಾಶನ ಕಲ್ಪಿಸ್ಕೊಟ್ರು. ನನ್ಗೆ ಗೊತ್ತಿದ್ದಂತೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಮಷೀನ್ಸನ್ನು ಸರ್ಕಾರ ನಮ್ಗೆ ಕೊಟ್ಟಿದೆ.
ಯಾವುದದು ಜುಕ್ಕಿ ಜುಕ್ಕಿ ಮಷಿನ್ಸ್ ಅಂತಾರೆ. Juki are very top quality tailoring machines ಅವು. ಅವು ಅವು ನಮ್ಗೆ ಕೊಟ್ಟಿದ್ದಾರೆ. ಕಂಟಿನ್ಯೂಸ್ ಆಗಿ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ. ಅಲ್ಲಿ ತರಬೇತಿ ಪಡೆದವರು ಅನೇಕ ವಿದ್ಯಾರ್ಥಿಗಳು, ಅಂದ್ರೆ ದೊಡ್ಡಬಳ್ಳಾಪುರ, ಬೇರೆ ಬೇರೆ ಕಡೆ ಹೋಗಿ ಅವ್ರ ಉದ್ಯೋಗಾವಕಾಶ ಕಲ್ಪಿಸ್ಕೊಂಡಿದ್ದಾರೆ. ಈ ಈ ವಿಚಾರದಲ್ಲಿ ನಮ್ಮ ಕಡೆನೂ ಆ ಥರ ಒಂದು ಟ್ರೈನಿಂಗ್ ಸೆಂಟರ್ ಮಾಡುವಂಥ ಒಂದು ಪ್ರಯತ್ನ ಈ ಈ ನಾವು ಖಂಡಿತ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನ ಮಾಡಿ ನಮ್ಗೆ ಯಾವ ರೀತಿ ಅವರು ಸಹಾಯ ಮಾಡ್ಬೋದು, ಯಾಕಂದ್ರೆ ಟೆಕ್ಸ್ಟೈಲ್ ಪಾರ್ಕ್ ದೊಡ್ಡ ಪ್ರಮಾಣದಲ್ಲಿ ತರ್ತಾ ಇದ್ದೇವೆ, ತಾವು ಕೂಡ ಸಹಕಾರ ಕೊಡಬೇಕಂತ ಅಲ್ಲಿ ಕೂಡ ನಾವು ಆ, ನಮ್ಮ ವಿನಂತಿಯನ್ನ ಮಾಡೋರಿದ್ದೇವೆ. ಜೊತೆಗೆ ಕರ್ನಾಟಕದ ಜವಳಿ ಇಲಾ ಖಾತೆ ಇಲಾಖೆಯವರಿಗೂ ಕೂಡ ನೀವು ನಮ್ಗೆ ಸಹಾಯ ಮಾಡಬೇಕು ಅಂತ ಕೇಳುವಂಥ ಒಂದು ಪ್ರಯತ್ನ ಮಾಡ್ತೀರಿ. ಒಟ್ಟಾರೆ ಆ, ನಮ್ಮ ಪ್ರಯತ್ನ ಇಲ್ಲೇನು ಉದ್ಯೋಗ ಅವಕಾಶ ನಮ್ಮ ಭಾಗದಲ್ಲಿ, ನಮ್ಮ ಭಾಗದ ಜನರಿಗೆ ಉದ್ಯೋಗ ಅವಕಾಶ ಕೊಡೋದು ಒಂದು, ಮತ್ತು ನಮ್ಮ ಭಾಗದ ಆ, ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡುವಂಥದ್ದು, ಉದ್ಯೋಗ ಅವಕಾಶ ಎಲ್ಲೇ ಸಿಗಲಿ ಅದನ್ನು ನಾವು ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ. ಮತ್ತು ಇನ್ನೊಂದು ಭಾಳ ಭಾಳ ಒಂದು ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಸರ್, ನಮ್ಮಲ್ಲಿ ಪ್ಲೇಸ್ಮೆಂಟ್ ಆ್ಯಂಡ್ ಟ್ರೈನಿಂಗ್ ಇಂಜಿನಿಯರಿಂಗ್ ಕಾಲೇಜಲ್ಲಿ, specially to the engineering students, placement train and training comparative.